ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಶ್ರೋತೃಗಳಿಗೆ ಸಾರೋದ್ಧಾರ ಗರುಡ ಪುರಾಣದಲ್ಲಿ ದೇಹತ್ಯಾಗದ ಕಾಲದಲ್ಲಿ ಕರ್ತವ್ಯ ನಿರೂಪಣೆ ಎಂಬ 9ನೆಯ ಅಧ್ಯಾಯಕ್ಕೆ ಸ್ವಾಗತ. ಗರುಡನು ಮರಣದ ಸಮೀಪ ಕಾಲದಲ್ಲಿ ಮಾಡತಕ್ಕ ದಾನಗಳನ್ನು ಕೇಳಿಯಾಯಿತು. ಮರಣೋನ್ಮುಖನಾದಾಗ ಯಾವ ಕಾರ್ಯವನ್ನು ಮಾಡಬೇಕು, ಅದರ ವಿಧಾನವನ್ನು ಹೇಳು ಎಂದು ಪ್ರಶ್ನೆ ಮಾಡಿದನು. ಪರಮಾತ್ಮನು, ಎಲೋ ಗರುಡನೆ, ಯಾವ ವಿಧಾನದಿಂದ ಮೃತರಾದರೆ ಸದ್ಗತಿಯನ್ನು ಹೊಂದುವರೋ ಅಂಥ ದೇಹತ್ಯಾಗದ ಪ್ರಕಾರವನ್ನು ಹೇಳುವೆನು ಕೇಳು ಎಂದು ಹೇಳಲಾರಂಭಿಸಿದನು. ಪೂರ್ವ ಕರ್ಮಾನುಸಾರವಾಗಿ ದೇಹವನ್ನು ಬಿಡುವ ಕಾಲವು ಸಮೀಪಿಸಿದಾಗ ತುಳಸಿ ಸಮೀಪದಲ್ಲಿ ಗೋಮಯದಿಂದ ಮಂಡಲವನ್ನು ಮಾಡಿ ಅದರಲ್ಲಿ ಎಳ್ಳು ದರ್ಬೆಗಳನ್ನು ಚೆಲ್ಲಬೇಕು. ಸಮೀಪದಲ್ಲಿ ವಿಷ್ಣು ಶಾಲಿಗ್ರಾಮವನ್ನು ಇಡಬೇಕು. ಶಾಲಿಗ್ರಾಮ ಶಿಲೆಯು ಪಾಪ ದೋಷ ಭಯಗಳನ್ನು ಪರಿಹರಿಸತಕ್ಕದ್ದು. ಅದರ ಸಮೀಪದಲ್ಲಿ ಮೃತನಾದವನಿಗೆ ಮೋಕ್ಷವು ನಿಶ್ಚಿತವು. ದಾನಗಳಿಂದಲೂ ಆಗದಿರತಕ್ಕ ಮೋಕ್ಷವು ಸಂಸಾರ ತಾಪತ್ರಯವನ್ನು ಪರಿಹರಿಸುವ ತುಳಸಿ ಗಿಡದ ನೆರಳಿದ್ದಲ್ಲಿ ಮರಣವಾದರೆ ಆಗುವುದು. ಯಾವಾತನ ಮನೆಯಲ್ಲಿ ತುಳಸಿ ಸಹಿತ ಬೃಂದಾವನವು ಇರುವುದೋ ಆ ಮನೆಯು ತೀರ್ಥಕ್ಕೆ ಸಮಾನವಾದದ್ದರಿಂದ ಯಮದೂತರು ಸಹ ಬರುವುದಿಲ್ಲ. ತುಳಸಿ ಹೂವನ್ನು ಧರಿಸಿ ಪ್ರಾಣ ಬಿಟ್ಟವನನ್ನು ಎಷ್ಟು ಪಾಪವುಳ್ಳವನಾದರೂ ಯಮನು ನೋಡಲು ಸಮರ್ಥನಲ್ಲ. ಎಳ್ಳು ದರ್ಬೆಗಳ ಮೇಲೆ ಮಲಗಿ ತುಳಸಿ ದಳವನ್ನು ಮುಖದಲ್ಲಿಟ್ಟು ಮೃತನಾದವನು ಮಕ್ಕಳಿಲ್ಲದಿದ್ದರೂ ಕೂಡ ವೈಕುಂಠವನ್ನು ಸೇರುವನು. ಇದಕ್ಕೆ ಸಂಶಯವಿಲ್ಲ. ಮೂರು ರೀತಿಯಾದ ಶುದ್ಧಗಳಾದ ಎಳ್ಳು, ದರ್ಬೆ, ತುಳಸಿಗಳು ಮೃತಪಟ್ಟವನನ್ನು ದುರ್ಗತಿಗೆ ಹೋಗದಂತೆ ಮಾಡುತ್ತವೆ. ಯಾಕೆಂದರೆ ನನ್ನ ಬೆವರಿನಿಂದ ಪವಿತ್ರಗಳಾದ ಎಳ್ಳುಗಳು ಹುಟ್ಟಿವೆ. ಎಳ್ಳುಗಳಿದ್ದರೆ ಅಸುರರು, ದಾನವರು, ದೈತ್ಯರು ಸಹ ಓಡಿ ಹೋಗುವರು. ನನ್ನ ರೋಮಗಳಿಂದ ಹುಟ್ಟಿದ ದರ್ಭೆಗಳಲ್ಲಿ ನನ್ನ ಸನ್ನಿಧಾನವಿದೆ. ಆದ್ದರಿಂದ ಅದರ ಸ್ಪರ್ಶ ಮಾತ್ರದಿಂದಲೇ ಮಾನವರು ಸ್ವರ್ಗವನ್ನೇರುವರು. ಇಷ್ಟೇ ಅಲ್ಲ, ದರ್ಭೆಯ ಬುಡದಲ್ಲಿ ಬ್ರಹ್ಮನು, ಮಧ್ಯದಲ್ಲಿ ನಾರಾಯಣನು, ತುದಿಯಲ್ಲಿ ರುದ್ರದೇವರು, ಹೀಗೆ ಮೂರು ದೇವತೆಗಳ ಸನ್ನಿಧಾನವಿದೆ. ಆದ್ದರಿಂದ ದರ್ಭೆ, ಬೆಂಕಿ, ಮಂತ್ರ, ತುಳಸಿ, ಬ್ರಾಹ್ಮಣ, ಗೋವುಗಳು ಈ ಕರ್ಮದಲ್ಲಿ ವಿನಿಯೋಗಿಸಲ್ಪಟ್ಟರೂ ಕೂಡ ನಿರ್ಮಾಲ್ಯತೆಯನ್ನು ಅಂದರೆ ಅಯೋಗ್ಯತೆಯನ್ನು ಹೊಂದುವುದಿಲ್ಲ.
ಯಾವಾಗ ಇವುಗಳು ಅಯೋಗ್ಯಗಳಾಗುತ್ತವೆ ಎಂದರೆ, ಪಿಂಡಗಳಲ್ಲಿ ಉಪಯೋಗಿಸಿದ ದರ್ಭೆಗಳು, ಪ್ರೇತೋದ್ದೇಶದಿಂದ ಭೋಜನ ಮಾಡಿದ ವಿಪ್ರರು, ನೀಚರು ಉಚ್ಚರಿಸಿದ ಮಂತ್ರವು, ನೀಚರ ಮನೆಯಲ್ಲಿರುವ ದನ ಮತ್ತು ತುಳಸಿಯು, ಸ್ಮಶಾನದಲ್ಲಿದ್ದ ಬೆಂಕಿಯು ಅಯೋಗ್ಯಗಳು, ಇನ್ನೊಂದು ಕರ್ಮಕ್ಕೆ ಯೋಗ್ಯವಲ್ಲ. ಭೂಮಿಯನ್ನು ಗೋಮಯದಿಂದ ಲೇಪಿಸಿ ದರ್ಬೆ ಮೊದಲಾದ್ದನ್ನು ಹಾಕಿ ರೋಗಿಯನ್ನು ಮಲಗಿಸಬೇಕೇ ಹೊರತು ಮಂಚ, ಉಪ್ಪರಿಗೆ ಮೊದಲಾದ ಮೇಲ್ಭಾಗದಲ್ಲಿ ಮಲಗಿಸಬಾರದು. ಈ ಮಂಡಲದಲ್ಲಿ ಬ್ರಹ್ಮ, ವಿಷ್ಣು, ರುದ್ರರು, ಅಗ್ನಿ ಮೊದಲಾದ ಸಮಸ್ತ ದೇವತೆಗಳು ಸನ್ನಿಹಿತರಾಗಿದ್ದಾರೆ. ಆದ್ದರಿಂದ ಮಂಡಲವನ್ನು ಮಾಡಬೇಕು. ಲೇಪಿಸದ ಭೂಮಿ ಎಲ್ಲವೂ ಶುದ್ಧವು. ಲೇಪಿಸಿದ ಪ್ರದೇಶವು ಅಶುದ್ಧವಾದರೆ ಪುನಃ ಲೇಪನದಿಂದ ಶುದ್ಧವು. ಶುದ್ಧಿ ಮಾಡದ ಪ್ರದೇಶದಲ್ಲಿಯೂ ಮಂಚ ಮುಂತಾದ ಮೇಲ್ಭಾಗದಲ್ಲಿಯೂ ಭೂತ, ಪ್ರೇತ, ಪಿಶಾಚ, ಯಮದೂತರು ಇರುವರು. ಆದ್ದರಿಂದ ಅಗ್ನಿಹೋತ್ರವನ್ನು, ಶ್ರಾದ್ದವನ್ನು, ಬ್ರಾಹ್ಮಣ ಭೋಜನವನ್ನು, ದೇವತಾ ಪೂಜೆಯನ್ನು, ಮಂಡಲವನ್ನು ಮಾಡಿ ಮಾಡಬೇಕು. ರೋಗಿಯನ್ನು ಮಂಡಲದಲ್ಲಿ ಮಲಗಿಸಬೇಕು. ಈ ಮಂಡಲದಲ್ಲಿ ರೋಗಿಯನ್ನು ಮಲಗಿಸಿ ಬಾಯಿಯಲ್ಲಿ ಚಿನ್ನವನ್ನು ರತ್ನವನ್ನು ಇಟ್ಟು ಶಾಲಗ್ರಾಮ ದೇವರ ತೀರ್ಥವನ್ನು ಬಾಯಿಗೆ ಹಾಕಬೇಕು. ಯಾರು ಈ ಕಾಲದಲ್ಲಿ ಶಾಲಗ್ರಾಮದ ಒಂದು ಬಿಂದು ತೀರ್ಥವನ್ನು ಕುಡಿಯುತ್ತಾರೋ ಅವರು ಪಾಪಗಳಿಂದ ಮುಕ್ತರಾಗಿ ವೈಕುಂಠವನ್ನು ಸೇರುವರು. ಆಮೇಲೆ ಎಲ್ಲ ಪಾಪವನ್ನು ನಾಶ ಮಾಡತಕ್ಕಂಥ ಗಂಗೋದಕವನ್ನು ಹಾಕಬೇಕು. ಆದ್ದರಿಂದ ಸಕಲ ತೀರ್ಥ ಸ್ನಾನ ದಾನ ಧರ್ಮಗಳ ಪುಣ್ಯ ಬರುವುದು. ದೇಹವನ್ನು ಶುದ್ಧಿಗೊಳಿಸುವ 1000 ಚಾಂದ್ರಾಯಣವನ್ನು ಯಾರು ಮಾಡುತ್ತಾರೋ, ಯಾರು ಗಂಗೋದಕವನ್ನು ಸೇವಿಸುತ್ತಾರೋ ಇಬ್ಬರಿಗೂ ಫಲವು ಒಂದೇ. ಬೆಂಕಿಗೆ ಹಾಕಿದ ಹತ್ತಿಯ ರಾಶಿ ಹೇಗೆ ಭಸ್ಮವಾಗುವುದು, ಹಾಗೆಯೇ ಗಂಗಾಪಾನದಿಂದ ಪಾಪವು ಭಸ್ಮವಾಗುವುದು. ಯಾರು ಸೂರ್ಯ ಕಿರಣದಿಂದ ಕಾದ ಗಂಗೆಯನ್ನು ಕುಡಿಯುವನೋ ಅವನು ಇತರ ಜನ್ಮವನ್ನು ಹೊಂದದೆ ಹರಿಲೋಕವನ್ನು ಸೇರುವನು. ಇತರ ನದಿಗಳು ಸ್ನಾನದಿಂದಲೇ ಶುದ್ಧ ಮಾಡುತ್ತವೆ. ಗಂಗೆಯಾದರೂ ನೋಡಿದರೂ ಮುಟ್ಟಿದರೂ ಕುಡಿದರೂ ಪಾಪಿಗಳನ್ನು ಪವಿತ್ರೀಕರಿಸುತ್ತಾಳೆ. ಹೆಚ್ಚೇನು, ಗಂಗೆ ಗಂಗೆ ಎಂದು ಕೀರ್ತನೆ ಮಾಡಿದರೂ ಸಹ ಉದ್ಧಾರ ಮಾಡುತ್ತಾಳೆ ಅಂದ ಬಳಿಕ ಸಂಸಾರ ನಾಶ ಮಾಡುವ ಗಂಗಾ ಜಲವನ್ನು ಕುಡಿಯಲೇಬೇಕು.
ಪ್ರಾಣಗಳು ಹೋಗುತ್ತಿರುವ ಕಾಲದಲ್ಲಿ ಗಂಗೆಯನ್ನು ಉಚ್ಚರಿಸಿ ಪ್ರಾಣ ಬಿಟ್ಟರೆ ವಿಷ್ಣುಪುರವನ್ನು ಸೇರುವನು, ಪುನಃ ಸಂಸಾರಕ್ಕೆ ಬರುವುದಿಲ್ಲ. ಪ್ರಾಣೋತ್ಕ್ರಮಣ ಕಾಲದಲ್ಲಿ ಉಚ್ಚಾರ ಮಾಡಲಿಕ್ಕಾಗದಿದ್ದರೂ ಭಕ್ತಿಯಿಂದ ಗಂಗೆಯನ್ನು ಸ್ಮರಿಸಿದರೂ ಸಹ ಸದ್ಗತಿಯಾಗುವುದು. ಆದ್ದರಿಂದ ಗಂಗೆಯ ಸ್ಮರಣೆ, ಧ್ಯಾನ, ಪಾನಗಳನ್ನು ಮಾಡಬೇಕು ಮತ್ತು ಮೋಕ್ಷವನ್ನು ಕೊಡುವ ಭಾಗವತವನ್ನು ಸ್ವಲ್ಪವಾದರೂ ಶ್ರವಣ ಮಾಡಬೇಕು. ಯಾವಾತನು ಭಾಗವತದ ಶ್ಲೋಕವನ್ನು ಅರ್ಧವನ್ನು ಕೊನೆಗಾಲದಲ್ಲಿ ಹೇಳುವನು ಅಂಥವನು ಮೃತನಾದ ಮೇಲೆ ಬ್ರಹ್ಮಲೋಕಕ್ಕೆ ಹೋಗಿ ಹಿಂತಿರುಗುವುದಿಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರು ವೇದ ಉಪನಿಷತ್ತುಗಳ ಪಾಠ, ಶಿವ ವಿಷ್ಣುಗಳ ಸ್ತೋತ್ರದಿಂದ ಮೋಕ್ಷವನ್ನು ಹೊಂದುವರು. ಮರಣ ಸಮೀಪ ಕಾಲದಲ್ಲಿ ಅನ್ನತ್ಯಾಗ ಮಾಡುವುದು ಯೋಗ್ಯ. ವೈರಾಗ್ಯವಂತನಾದ ದ್ವಿಜನು ಆತುರ ಅಂದರೆ ತತ್ಕಾಲದಲ್ಲಿ ಆತುರ ಸನ್ಯಾಸವನ್ನು ಸ್ವೀಕರಿಸಬಹುದು. ಪ್ರಾಣ ಹೋಗುವ ಕಾಲದಲ್ಲಿಯಾದರೂ ಕೂಡ ನಾನು ಎಲ್ಲವನ್ನೂ ಬಿಟ್ಟು ಸನ್ಯಾಸವನ್ನು ಸ್ವೀಕರಿಸಿದ್ದೇನೆ ಎಂದು ಪ್ರತಿಜ್ಞೆ ಮಾಡುವನು. ಯಾರು ಹಾಗೆ ಪ್ರತಿಜ್ಞೆ ಮಾಡುವನು ಅವನು ಸಹ ಮರಣದ ನಂತರ ವಿಷ್ಣುಲೋಕವನ್ನು ಸೇರುವನು, ಪುನರಾವೃತ್ತಿಯಿಲ್ಲ. ಈ ರೀತಿಯಾಗಿ ಮರಣದ ವಿಧಾನವನ್ನು ಅನುಸರಿಸಿದ ಧಾರ್ಮಿಕನ ಪ್ರಾಣಗಳು ಸುಖದಿಂದ ಮೇಲಿರುವ ಛಿದ್ರಗಳಿಂದ ಹೋಗುವವು. ಅವು ಯಾವುವೆಂದರೆ ಬಾಯಿ, ಎರಡು ಕಣ್ಣುಗಳು, ಮೂಗುಗಳು, ಕಿವಿಗಳು, ಹೀಗೆ 7. ಇವುಗಳಿಂದ ಪುಣ್ಯಾತ್ಮರ ಪ್ರಾಣಗಳು ಹೋಗುವವು. ಯೋಗಿಯ ಪ್ರಾಣವಾದರೂ ತಾಲುವಿನ ಅಂದರೆ ಕಿರಿನಾಲಿಗೆಯ ಛಿದ್ರದಿಂದ ಹೋಗುವುದು. ಇತರರ ಪ್ರಾಣಗಳಾದರೂ ನಾಭಿಸ್ಥಾನದಲ್ಲಿ ಪ್ರಾಣಾಪಾನಗಳು ಸೇರಿ ಪುನಃ ಪ್ರತ್ಯೇಕವಾಗುವಾಗ ಅತೀಂದ್ರಿಯವಾದ ಪ್ರಾಣವಾಯುವು ಶರೀರದ ಕೆಳಗಿನ ಛಿದ್ರಗಳಿಂದ ಹೋಗುವುದು. ಪರಮಾತ್ಮನ ಇಚ್ಛೆಯಿಂದ ಪರಮಾತ್ಮನು ಶರೀರದಿಂದ ಹೊರಡುವಾಗ ಮುಖ್ಯ ಪ್ರಾಣವಾಯುವು ಶರೀರವನ್ನು ಬಿಟ್ಟ ಬಳಿಕ ನದಿಯ ಬುಡದಲ್ಲಿರುವ ಮರದ ಬೇರು ಮಣ್ಣುಗಳು ಹೋದರೆ ಹೇಗೆ ಆಶ್ರಯಶೂನ್ಯವಾದ ಮರವು ಕೆಳಗೆ ಬೀಳುವುದು, ಹಾಗೆ ಈ ಶರೀರವು ಆಶ್ರಯಗಳಿಂದ ಹೀನವಾಗಿ ಬೀಳುವುದು. ಆ ಕ್ಷಣದಲ್ಲಿಯೇ ಶರೀರದ ಕ್ರಿಯೆಗಳು ನಿಲ್ಲುತ್ತವೆ. ನಿಂದಿತವಾಗಿ ಅಸ್ಪೃಶ್ಯವಾಗಿ ದುರ್ಗಂಧವುಳ್ಳದ್ದಾಗುವುದು. ಪ್ರಾಣ ಹೋದ ನಂತರ ಆ ಶರೀರವನ್ನು ಹುಗಿದರೆ ಅದು ಕ್ರಿಮಿ ಸಮೂಹವಾಗಿಯೂ, ಪ್ರಾಣಿಗಳು ಅದನ್ನು ತಿಂದರೆ ಅದು ಮಲವಾಗಿಯೂ, ಅದನ್ನು ಸುಟ್ಟರೆ ಬೂದಿಯೂ ಆಗುವುದು. ಹೀಗೆ ಶರೀರಕ್ಕೆ ಮೂರು ಅವಸ್ಥೆ. ಇಂಥ ನಶ್ವರ ದೇಹದಲ್ಲಿ ಯಾಕೆ ಅಹಂಕಾರ ಪಡುವರು ಗೊತ್ತಾಗುವುದಿಲ್ಲ. ಶರೀರದಲ್ಲಿರುವ ಪೃಥಿವಿ ಭಾಗವು ಮಣ್ಣಿನಲ್ಲಿಯೂ, ನೀರು ನೀರಿನಲ್ಲಿಯೂ, ಬೆಂಕಿ ತೇಜಸ್ಸಿನಲ್ಲಿಯೂ, ವಾಯು ವಾಯುವಿನಲ್ಲಿಯೂ, ಆಕಾಶವು ಆಕಾಶದಲ್ಲಿಯೂ ಸೇರಿ ಹೋಗುವುದು.
ನಿತ್ಯ ಮುಕ್ತನಾದ ಸರ್ವಜ್ಞ ಪರಮಾತ್ಮನು ನಿತ್ಯ ವ್ಯಾಪ್ತನು. ಜೀವನೂ ಸಹ ಶರೀರಕ್ಕಿರುವ ಜನ್ಮಾದಿ ತರಂಗಗಳಿಲ್ಲದಿರುವವನು. ಜೀವನಾದರೂ ಇಂದ್ರಿಯ ಮತ್ತು ವಿಷಯಗಳು, ಕಾಮಾದಿಗಳು, ಕರ್ಮದ ಚೀಲ ಇವುಗಳಿಂದ ಕೂಡಿಕೊಂಡು ಪರಲೋಕಕ್ಕೆ ಹೋಗುವನು. ಪುಣ್ಯ ಸಂಸ್ಕಾರವಿರುವ ಪುಣ್ಯಾತ್ಮನು ಮಹಾತ್ಮನು ತನ್ನ ಮನೆ ಸುಟ್ಟು ಹೋದರೆ ಬೇರೊಂದು ಮನೆ ಸೇರುವಂತೆ ಹೊಸ ಭೋಗ ಶರೀರವನ್ನು ಹೊಂದಿ ಗೆಜ್ಜೆ ಚಾಮರ ಹಾರಗಳಿಂದ ಅಲಂಕೃತವಾದ ದೇವದೂತರು ತಂದ ವಿಮಾನವನ್ನು ಏರುವನು. ಧರ್ಮಜ್ಞಾನಿಗಳಾದ ಧಾರ್ಮಿಕರಲ್ಲಿ ವಿಶ್ವಾಸವಿರುವ ದೇವದೂತರು ಕೃತಾರ್ಥನಾದ ಪುಣ್ಯಾತ್ಮನನ್ನು ವಿಮಾನದಲ್ಲಿ ಕೂಡಿಸಿ ಸ್ವರ್ಗಕ್ಕೆ ಕರೆದೊಯ್ಯುವರು. ತನ್ನ ದಾನ ಧರ್ಮದ ಪ್ರಭಾವದಿಂದ ನಿರ್ಮಲಗಳಾದ ವಸ್ತ್ರಾಹಾರ ಸುವರ್ಣ ರತ್ನಾಭರಣಗಳಿಂದ ಅಲಂಕೃತನಾಗಿ ದೇವತೆಗಳಿಂದ ಆದರಿಸಲ್ಪಟ್ಟವನಾಗಿ ಯಶಸ್ವಿಯಾಗಿ ಉತ್ತಮ ಸ್ವರ್ಗ ಲೋಕವನ್ನು ಸೇರುವನು. ಈ ಗರುಡ ಪುರಾಣದ ವ್ಯಾಖ್ಯಾನದಲ್ಲಿ ಮರಣೋನ್ಮುಖ ಕಾರ್ಯವಿಧಾನವನ್ನು ನಿರೂಪಿಸುವ 9ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.